ಪ್ರಿಯ ವೀಕ್ಷಕರೇ, ನಮಸ್ಕಾರ. ವಿಚಾರ ಏನಪ್ಪ ಅಂದರೆ, ಜೈಲಿರೋದು ಏನಕ್ಕೆ? ಜೈಲಿರೋದು ಕೈದಿಗಳಿಗೆ ಶಿಕ್ಷೆ ಕೊಡೋಕ್ಕೆ. ಕೋರ್ಟ್ ಇವತ್ತು ಜಡ್ಜ್ಮೆಂಟ್ ಕೊಟ್ಟು ತಗೊಂಡೋಗಿ ಜೈಲಿಗೆ ಹಾಕಿದರೆ, ಜೈಲಲ್ಲಿ ಕೆಲಸ ಮಾಡ್ತಕ್ಕಂಥ ಸಿಬ್ಬಂದಿಗಳು ಅವ್ರ ಹತ್ರ ಕೊಡುವ ಎಂಜಲ ಕಾಸಿಸ್ಕೊಂಡು, ಅವ್ರನ್ನ ಸೇಫ್ಟಿಯಾಗಿ ನೋಡ್ಕೊಂಡು, ಅವ್ರಿಗೇನೇನು ಬೇಕು ಅದನ್ನೆಲ್ಲ ಕೊಟ್ಕೊಂಡಿರೋಕ್ಕೆ ಜೈಲಿದೆಯಾ? ಜೈಲೇನು ಮಾವನ ಮನೆನೋ ಇಲ್ಲ ಜೈಲು ಅದು? ಜೈಲಲ್ಲಿ ಸರಿಯಾದ ಶಿಕ್ಷೆಗಳು ಆದರೆ ಇನ್ನೊಂದು ಸತಿ ಜೈಲಿಗೆ ಹೋಗಿ ಬಂದನು ತಪ್ಪು ಮಾಡಲ್ಲ. ಇಲ್ಲಿ ಒಬ್ಬ ಭಯಾನಕ ಉಗ್ರಗಾಮಿ, ಭಯಾನಕ ಒಬ್ಬ ಉಗ್ರಗಾಮಿಗೆ ಇವರು ಅವನೊಳಗೆ ಅವನಿಗೆ ಫೋನೆಲ್ಲ ಕೊಟ್ಟು, ಆ ಜೈಲೊಳಗೆ ಅವ್ರು ರಾಜಾರೋಷವಾಗಿ ಫೋನ್ ಯೂಸ್ ಮಾಡ್ಕೊಂಡು, ಏನು ಮಾವನ ಮನೆಯಲ್ಲೂ ಇರಲ್ಲ ಆ ರೀತಿ ಇದ್ಕೊಂಡು, ಇದಕ್ಕೆ ಯಾರಾದರೂ ಜೈಲು ಅಂತಾರ? ಅಲ್ಲ ರೇ ಪಾಪ, ಕೋರ್ಟ್ಗೂ ಕೂಡ ಆ ಜಡ್ಜ್ಮೆಂಟ್ಗೂ ನೀವು ಮಾನ ಮರ್ಯಾದೆ ಕೊಡಲ್ವಲ್ರಿ ನೀವು? ಮರ್ಯಾದೆ ಕೊಡಲ್ಲ, ಜಡ್ಜ್ಗೂ ಕೂಡ ಗೌರವ ಕೊಡಲ್ಲಲ್ರಿ ನೀವು? ಆ ಜಡ್ಜ್ಮೆಂಟ್ಗೂ ಕೂಡ ಗೌರವ ಕೊಡಲ್ವಲ್ಲ ನೀವು? ಇದಕ್ಕೆ ಸಿಬ್ಬಂದಿಗಳು ಪಾಪ ಜಡ್ಜ್ಗಳು ಅಲ್ಲಿ ತೀರ್ಮಾನ ಮಾಡಿ ಜೈಲಿಗೆ ಕಳಿಸಿದ್ರೆ, ನೀವು ಆ ಸಿಬ್ಬಂದಿಗಳು, ಜೈಲು ಸಿಬ್ಬಂದಿಗಳು ನಿಮ್ಗೇನು ಹೊಟ್ಟೆಗೆ ಸಗಣಿ ತಿಂತೀರೋ ಇಲ್ಲ ಆ ಜೈಲಲ್ಲಿರೋದು ಏನಾದ್ರು ತಿಂತೀರಾ ನೀವೆಲ್ಲ? ಈ ರೀತಿ ಮಾಡಕ್ಕ ಜೈಲಿರೋದು? ಅಯ್ಯೋ ಶಿವ ಶಿವ. ಈ ರೀತಿ ಇದ್ದರೆ ಇನ್ನು ಅಪರಾಧಗಳು ನಡೀದೆ ಇನ್ನೊಂದು ಕಡಿಮೆ ಆಯ್ತವ. ಇನ್ನು ನಾಚಿಕಾಗಲ್ವಲ್ರಿ ನಿಮಗೆ? ಅಯ್ಯೋ, ಕಳ್ಳರಿಗಿಂತ ಮತ್ತೆ ಇನ್ನೇನು ಕಡೆ ನೀವು ಸಿಬ್ಬಂದಿಗಳು ಇರೋದೇ ವೇಸ್ಟು, ಈ ಕೋರ್ಟ್ ಇರೋದೇ ವೇಸ್ಟು, ಏನೇನಕ್ಕೂ ಬೇಡ ಕೋರ್ಟ್ಗಳು ಹಂಗಾದ್ರೆ. ನೋಡಿ ಎಂತೆಂಥ ಕಥೆಗಳು ನಡೀತಾ ಇದ್ದಾವೆ ನೋಡಿ. ಜೈಲಿನಲ್ಲಿ ರಾಜ್ಯಾರೋಷವಾಗಿ ಫೋನ್ ಬಳಕೆ, ಬಿಂದಾಸ್ ಲೈಫು. ಅಂದರೆ ಜೈಲಿರೋದೇನಕ್ಕೆ? ಬಿಂದಾಸ್ ಲೈಫ್ ಮಾಡಕ. ಇವನೊಬ್ಬ ದೊಡ್ಡ ಉಗ್ರಗಾಮಿ, ಇವನು ದೊಡ್ಡ ಉಗ್ರ ಇವನು. ಇವನಿಗೆ ಈ ಉಗ್ರಗಾಮಿಗೆ, ಆ ಉಗ್ರಗಾಮಿಗಳಿಗೆ ಜನಗಳು ಹುಡುಗರನ್ನ ಸೇರ್ಸಕ್ಕೆ, ಇವನ್ನ ಹಾಳು ಮಾಡೋಕ್ಕೆ, ತಪ್ಪು ಮಾಡಿರೋದಕ್ಕೆ ಜೈಲಿಗೆ ಹಾಕವ್ರೆ. ಆದರೆ ಈ ಪರಪ್ಪನ ಅಗ್ರಹಾರ ಜೈಲಿನಲ್ಲಿ ಒಂದ್ಸರಿ ದರ್ಶನ್ ಅವರು ಸಿಗರೇಟ್ ಸೇದಿದ್ರು. ಆ ಸಿಗರೇಟ್ ಸೇದಿದ್ನ ಏನು ಇವರು ತಗೊಂಡೋಗಿ ಸುಪ್ರೀಂ ಕೋರ್ಟ್ಗೆ ಹಾಕಿ, ಅಲ್ಲಿಂದ ಇವಾಗ ಬೇಲೆ ಕ್ಯಾನ್ಸಲ್ ಮಾಡಿಸಿ, ಇಂಥ ಉಗ್ರಗಾಮಿಗಳನ್ನು ಏನು ಮಾಡ್ತೀರ ಇವಾಗ? ಅಂದರೆ ಜೈಲಲ್ಲಿರೋ ಸಿಬ್ಬಂದಿಗಳು ನೀವೇನು ಲಂಚ ಇಸ್ಕೊಂಡು ಜೀವನ ಮಾಡೋಕ್ಕಿದ್ದೀರೋ, ಏನು ಉಗ್ರಗಾಮಿಗಳನ್ನ ಕಾಪಾಡೋಕ್ಕಿದ್ದೀರೋ ನೀವೆಲ್ಲ? ಅಲ್ಲ ರೀ, ನೀವು ಜೈಲಲ್ಲಿ ಕೆಲಸ ಮಾಡೋರು ಸಿಬ್ಬಂದಿಗಳು ಏನು ಇವ್ರನ್ನ ಉಗ್ರಗಾಮಿಗಳನ್ನ ಚೆನ್ನಾಗಿ ನೋಡ್ಕೊಳಕ್ಕಿದ್ದೀರೋ, ಅವ್ರಿಗೆ ಶಿಕ್ಷೆ ಕೊಡೋಕ್ಕಿದ್ದೀರೋ? ಸರ್ಕಾರ ಇದಕ್ಕೆ ನೇಮಕ ನೇಮಕ ಮಾಡಿದ್ದೀ ನಿಮ್ಮನ್ನ. ಈ ಥರ ನೀವು ದುಡ್ಡಿನಾಸೆಗೋಸ್ಕರ, ಅವ್ರು ಕೂಡ ಎಂಜಲ ಕಾಸಿಗೋಸ್ಕರನೇ ಸುಮ್ಮನೆ ಮಾಡಲ್ಲ ರೀ. ಎಲ್ಲರಿಗೂ ಮಾಡ್ರಿ ಆ ಥರ. ನೀವು ಈ ಥರ ಫೋನ್ ಕೊಡ್ರಿ ಎಲ್ಲ ಕೈದಿಗಳಿಗತೆಗೆ, ಎಲ್ಲ ಕೈದಿಗಳಿಗೂ ಫೋನ್ ಕೊಡ್ರಿ. ಯಾಕ್ರಿ ಈ ಥರ ಬರೀ ಯಾರು ದುಡ್ಡು ಕೊಡ್ತಾರೆ ಅವರು ಮಾತ್ರ ನೀವು ಯಾಕ್ರಿ ಚೆನ್ನಾಗಿ ನೋಡ್ಕೊಂತೀರಾ? ಅದು ಜೈಲ್ರಿ, ಉಗ್ರಗಾಮಿಗಳು ಮಾವನ ಮನೆ ಅಲ್ಲ ಅದು, ಕಳ್ಳರು ಮಾವನ ಮನೆ ಅಲ್ಲ ಅದು, ಜೈಲದು. ಜೈಲು ಅಂತಾರೆ. ನಿಯತ್ತ ಕೆಲಸ ಮಾಡಿದರೆ ಉಗ್ರಗಾಮಿಗಳು ಆಗೋದಿಲ್ಲ.
ನೋಡು, ಅವನು ಉಮೇಶ್ ರೆಡ್ಡಿ, ಉಮೇಶ್ ರೆಡ್ಡಿ ಸುಮಾರು ಒಂದು 28-30 ಜನ ಹೆಣ್ಮಕ್ಳನ್ನ ರೇಪ್ ಮಾಡಿ ಕೊಲೆ ಮಾಡಿದ್ದಾನೆ. ಅಂಥ ಅಯೋಗ್ಯನಿಗೆ ಎಷ್ಟು ಜನ ಹೆಣ್ಮಕ್ಳು ಶಾಪ ಇರಬೇಕು. ಅಂಥ ಅಯೋಗ್ಯನಿಗೆ ಅವನಿಗೂ ಕೂಡ ಫೋನ್ ಕೊಟ್ಟಿದ್ದಾರೆ, ಫೋನಲ್ಲಿ ಮಾತಾಡ್ಕೊಳ್ಳೋಕ್ಕೆ. ಇಲ್ಲಿ ಒಂದು ವಿಚಾರ ಏನಪ್ಪ ಅಂದರೆ, ದರ್ಶನ್ ಅವರು ಸಿಗರೇಟ್ ಸೇದಿದ್ರು ಜೈಲಲ್ಲಿ, ಎಲ್ಲ ಗೊತ್ತಾಗೋಯ್ತು, ಎಲ್ಲ ಗೊತ್ತಾಗೋಯ್ತು. ನಿಮ್ಮ ಕೆಲಸ ಮಾಡೋದು ಮಾನ ಮರ್ಯಾದೆನೂ ಹೊಂಟೋಯ್ತು. ಆ ಬೇಲ್ ಕ್ಯಾನ್ಸಲ್ ಆಗೋಯ್ತು ಸುಪ್ರೀಂ ಕೋರ್ಟ್ ಹೋಗಿ. ಈಗ ಈ ಉಗ್ರಗಾಮಿಗಳಿಗೆ ಏನು ಮಾಡ್ತೀರಾ ನೀವು ಇವಾಗ? ಈ ಉಮೇಶ್ ರೆಡ್ಡಿಗೆ ಬಿಡಿ 30 ವರ್ಷ ಶಿಕ್ಷೆ ಆಗಿದೆ. ಈ ಉಗ್ರಗಾಮಿಗೆ ಫೋನ್ ಕೊಟ್ಟು ಫೋನ್ ಯೂಸ್ ಮಾಡಿ ಈಗ ಯಾರು ಸುಪ್ರೀಂ ಕೋರ್ಟ್ಗೆ ಹೋಗೋದು? ಇವಾಗ ಯಾರಿಗೆ ಶಿಕ್ಷೆ ಆಗಬೇಕಾಗಿರೋದು? ಉಗ್ರಗಾಮಿ, ಅವನೇನು ಉಗ್ರಗಾಮಿ ಜೊತೆಗೆ ಇವ್ರಿಗೂ ಶಿಕ್ಷೆ ಆಗಬೇಕು. ಯಾರಿಗೆ? ಆ ಜೈಲಲ್ಲಿ ಕೆಲಸ ಮಾಡ್ತಾರಲ್ಲ ಅವ್ರಿಗೂ ಒಂದು ದೊಡ್ಡ ಶಿಕ್ಷೆ ಆಗಬೇಕು. ಯಾವ್ದಾರು ತಗೊಂಡೋಗಿ ಭಯಂಕರ ಅಂಡಮಾನ್ ಮತ್ತು ನಿಕೋಬಾರ್ ಅಲ್ಲಿ ಆ ಜೈಲಿಗೆ ಹಾಕ್ಬೇಕು, ಅಂಡಮಾನ್ ಜೈಲಿಗೆ ಹಾಕ್ಬೇಕು ಇವ್ರನ್ನೆಲ್ಲ ತಗೊಂಡೋಗಿ. ಅಲ್ಲ ರೀ, ಸರ್ಕಾರ ಸಂಬಳ ಕೊಡುತ್ತೆ, ಅದು 1% ಆದ್ರೂ ನಿಯತ್ತಾಗಾದ್ರೂ ಕೆಲಸ ಮಾಡಲ್ವಾ? ಪಾಪ ಎಷ್ಟೋ ಜನ ಹೊರಗಡೆ ಇರಬೇಕಾಗಿರೋರು ಜೈಲಲ್ಲವ್ರೆ, ಅವ್ರಿಗೆ ಈ ಸೌಕರ್ಯಗಳು ಇಲ್ಲ. ಈ ನನ್ನ ಮಕ್ಕಳು ಹೊರಗಿರೋರೆ, ಒಳಗಿರೋರೆ, ಒಳಗಿರ್ಬೇಕಾಗಿರೋರು ಹೊರಗೇನು ಬರೋದು ಅವಶ್ಯಕತೆ ಇಲ್ಲ. ಇಂಥವ್ರಿಗೆ, ಇಂಥ ಟೆರರಿಸ್ಟ್ಗಳಿಗೆ, ಇಂಥ ಉಗ್ರಗಾಮಿಗಳಿಗೆ ಏನು ನಿಮಗೆಲ್ಲ ದುಡ್ಡು ಬರುತ್ತೆ ಅಂದ್ಬಿಟ್ಟು ಈ ರೀತಿ ಅವರಿಗೆ ಫೋನು, ಏನು ಬೇಕಾಗಿದ್ದು ಸೌಕರ್ಯಗಳು, ಆ ಬಿರಿಯಾನಿಗಳು, ಫೋನುಗಳು ಎಲ್ಲ ಕೊಟ್ಕೊಂಡು ಕೂತ್ಕೊಂಡ್ರೆ ಅದಕ್ಕೆ ಯಾರಾದ್ರೂ ಜೈಲು ಅಂತಾರ? ಇನ್ನು ಅಪರಾಧಗಳು ನಡೀದೆ ಕಡಿಮೆ ಆಯ್ತವ ಇವೆಲ್ಲ, ಇನ್ನೂ ಜಾಸ್ತಿ ಆಗೋವಲ್ಲ ಅಪರಾಧಗಳು. ಹಾಂ, ಇದಕ್ಕೆ ಜೈಲು ಮಾಡಾರೇನ್ರಿ? ಜೈಲು ಇದಕ್ಕೆ ಮಾಡಿದಾರ ಹಂಗಾದ್ರೆ? ಅದು ನಮ್ಮ ಕರ್ನಾಟಕದಲ್ಲಿರ್ತಕ್ಕಂಥ ಸರ್ಕಾರಿ ಈ ಕೆಲವು ಸಿಬ್ಬಂದಿಗಳಂತೂ ಏನು ಕೊಟ್ಟರು, ಅಯ್ಯೋ ಶಿವ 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 ಶಿವ, ಸಂಬಳ ಕೆಲಸ ಸಂಬಳ ಕೊಡುತ್ತೆ, ನಿಯತ್ತ ಕೆಲಸ ಮಾಡ್ರಯ್ಯ ಅಂದ್ರೆ ನೀವು ಈ ರೀತಿ ಮಾಡ್ಕೊಂಡು ಕೂತ್ಕೊಂಡಿದ್ದೀರಲ್ಲ, ನಿಮಗೆಲ್ಲ ಒಳ್ಳೇದಾಗುತ್ತಾ? ನಿಮಗೆಲ್ಲ ಬರಬಾರ್ದು ಬಂದೆ ನೀವೆಲ್ಲ ಮುಡ್ಡು ಮುಚ್ಕೊಂಡು ಹೋಗೋದು. ಕ್ವಾಸ್ಟ್ರೆಲ್ಲ ಕ್ವಾಸ್ಟ್ ಹೊಡಿತೈತೆ ನಿಮಗೆಲ್ಲ, ಶುಗರು, BP, ಅಂತಿಂಥ ರೋಗಗಳೆಲ್ಲ ಬರೋದು ನಿಮಗೆಲ್ಲ. ಏನ್ರಿ ದುಡ್ಡು ಏನ್ರಿ ಮಾಡ್ತೀರಾ? ಏನು ಸತ್ತಾಗೇನು ದುಡ್ಡು ತಗೊಂಡು ಹೋಯ್ತೀರೇನ್ರಿ? ಮನುಷ್ಯ ಸಾಯೋದಂತ ಗೊತ್ತಿರುತ್ತೆ, ಮನುಷ್ಯ ಸಾಯೋದಂತ 100% ಗೊತ್ತಿದೆ, ಗೊತ್ತಿದ್ದೂ ಕೂಡ ಇಂಥ ಮಣ್ಣು ತಿನ್ನೋ ಕೆಲಸ ಮಾಡ್ತೀರಲ್ಲ. ಅಯ್ಯೋ ಶಿವ ಶಿವ, ಏನು ಹೇಳ್ಬೇಕು, ಏನು ಕತೆನೋ. ನಮಸ್ಕಾರ ಎಲ್ಲರಿಗೂ, ಒಂದು ದೊಡ್ಡ ದೊಡ್ಡ ನಮಸ್ಕಾರ ಕಣ್ರಪ್ಪ. ನಿಮ್ಮ ಜೈಲಲ್ಲಿರೋರಿಗೆ, ಜೈಲು ಸಿಬ್ಬಂದಿಗಳಿಗೆ, ಕೆಲಸ ಮಾಡ್ರಯ್ಯ. ಇನ್ನೊಂದು ಸರಿ ಜೀವಮಾನದಲ್ಲಿ ಅವನು ಜೈಲಿಗೆ ಬರಬಾರ್ದಯ್ಯ, ಅಲ್ಲಿ ಜೈಲಲ್ಲಿ ಬದಲಾವಣೆ ಆಗಬೇಕು ಅಂತ ಕೆಲಸ ಮಾಡ್ರಿ. ಅವ್ರಿಗೇನಂತಾರಲ್ಲ ಜೈಲರ್ಗೆ, ಶಿವ ಶಿವ ಸ್ವಾಮಿ, ಬರೇ ದುಡ್ಡು ಮುಖ್ಯ ಅಲ್ಲ ನಿಮಗೆ, ಬಂದವ್ರನ್ನ ಸ್ವಲ್ಪ ಹದ್ದುಬಸ್ತಲ್ಲಿ ಇಟ್ಕೊಳ್ಳಿ, ನಿಮಗೂ ಒಳ್ಳೆ ಹೆಸರು ಬರುತ್ತೆ. ಆ ನ್ಯಾಯ ದೇವತೆಗಾದ್ರೂ ತಲೆ ಬಾಗ್ರಿ, ನ್ಯಾಯ ದೇವತೆಗೂ ಗೌರವ ಕೊಡ್ರಿ. ಮನುಷ್ಯರೇ, ಆ ಕಳ್ಳನ ಮಕ್ಕಳಿಗೆ ಕೊಡಲಿಲ್ಲ ಅಂದರು ಆ ನ್ಯಾಯ ದೇವತೆಗಾದರೂ ಗೌರವ ಕೊಡ್ರಿ. ಸರ್ಕಾರಿ ಕೆಲಸ ಮಾಡ್ತಾ ಇದ್ದೀರಾ, ಅಯ್ಯೋ ಕೆಪ್ರಗುಳ.